ನಮಸ್ಕಾರ ಸ್ನೇಹಿತರೆ, ಯಾವುದೇ ಶ್ರೇಣಿಯ ಸಾಧನೆಯಾದರೂ ಅದರ ಹಿಂದೆ ಹಿಂಜರಿಯದ ಪರಿಶ್ರಮ, ಬದ್ಧತೆ ಮತ್ತು ಧೈರ್ಯ ಇರುತ್ತದೆ. ನಾವು ಹಲವಾರು ಬಾರಿ ಜೀವನದಲ್ಲಿ ಒತ್ತಡಕ್ಕೆ ತುತ್ತಾಗುತ್ತೇವೆ, ಸವಾಲುಗಳ ಎದುರು ಶರಣಾಗುವ ಆಲೋಚನೆ ಮಾಡುತ್ತೇವೆ. ಆದರೆ ನಮ್ಮೊಳಗಿನ ಶಕ್ತಿಯು ಅನಂತವಾದದ್ದು. ಅದನ್ನು ನಂಬಿದರೆ ಮಾತ್ರ ನಾವು ನಮ್ಮ ಕನಸುಗಳನ್ನು ನಿಜವಾಗಿಸಿಕೊಳ್ಳಬಹುದು. ನಮ್ಮ ಹಿರಿಯರು ಹೇಳಿದಂತೆ ಕರ್ಮವೇ ಧರ್ಮ. ಈ ಮಾತಿನಲ್ಲಿರುವ ಅರ್ಥವನ್ನು ನಾವು ತಿಳಿದುಕೊಂಡರೆ ನಮ್ಮ ಜೀವನದ ಪ್ರತಿಯೊಂದು ಹಂತವೂ ಪೂರಕವಾಗಿ ನಡೆಯುತ್ತದೆ. ಜೀವನ ಎಂದರೆ ಹಾದಿಯಲ್ಲಿನ ಕಷ್ಟ ಸುಖಗಳ ಸಂಯೋಜನೆ. ಪ್ರತಿಯೊಬ್ಬರ ಜೀವನದಲ್ಲೂ ಸೋಲು ಗೆಲುವು ಸಾಮಾನ್ಯ. ಆದರೆ ಸೋಲಿನಲ್ಲೂ ನಾವು ಹೊಸ ಪಾಠ ಕಲಿಯಬೇಕು. ಅದನ್ನು ಅನುಭವವಾಗಿ ಪರಿಗಣಿಸಿ ಮುಂದಿನ ಹಾದಿಯಲ್ಲಿ ಜಯ ಸಾಧಿಸಬೇಕು. ನಮಗೆ ಬೇಕಾದುದೇ ಧೈರ್ಯ, ವಿಶ್ವಾಸ ಮತ್ತು ನಿರಂತರ ಪ್ರಯತ್ನ. ಯಶಸ್ವಿ ವ್ಯಕ್ತಿಗಳ ಜೀವನ ಚರಿತ್ರೆಗಳನ್ನು ನೋಡಿದರೆ ಅವರು ಸಹ ಅನೇಕ ಸವಾಲುಗಳನ್ನು ಎದುರಿಸಿದ್ದಾರೆ. ಥಾಮಸ್ ಅಲ್ವಾ ಎಡಿಸನ್ ಅವರು 1000ಕ್ಕೂ ಹೆಚ್ಚು ಬಾರಿ ಪ್ರಯತ್ನಿಸಿದ ನಂತರ ವಿದ್ಯುತ್ ದೀಪವನ್ನು ಆವಿಷ್ಕರಿಸಲು ಸಾಧ್ಯವಾಯಿತು. ಅವರಲ್ಲಿ ಹೀನಮಾನ್ಯತೆಯ ಭಾವ ಇದ್ದಿದ್ದರೆ ಅವರು ಅದೆಷ್ಟೋ ವರ್ಷಗಳ ಹಿಂದೆಯೇ ತಮ್ಮ ಪ್ರಯತ್ನಗಳನ್ನು ಕೈಬಿಡುತ್ತಿದ್ದರು. ಆದರೆ ಅವರ ಕಠಿಣ ಪರಿಶ್ರಮ, ನಾನು ಸೋತಿಲ್ಲ, ನನ್ನ ದಾರಿ ಸರಿಯಾಗಿಲ್ಲ ಎಂದು ತಿಳಿದುಕೊಂಡಿದ್ದೇನೆ ಎಂಬ ನಂಬಿಕೆ ಅವರನ್ನು ದೊಡ್ಡ ಆವಿಷ್ಕಾರರಾಗಿ ಮಾಡಿತು. ನಾವು ಕೂಡ ನಮ್ಮ ಜೀವನದಲ್ಲಿ ಹಿನ್ನಡೆಗಳನ್ನು ಅನುಭವಿಸುತ್ತೇವೆ. ಪರೀಕ್ಷೆಯಲ್ಲಿ ಅಂಕ ಕಡಿಮೆಯಾದಾಗ, ಉದ್ಯೋಗ ಸಿಗದಾಗ, ವ್ಯಾಪಾರದಲ್ಲಿ ನಷ್ಟವಾದಾಗ ಮನಸ್ಸಿಗೆ ಕಳವಳ ಉಂಟಾಗಬಹುದು. ಆದರೆ ಅದನ್ನು ಅಂತಿಮ ಸೋಲಾಗಿ ಪರಿಗಣಿಸಬಾರದು. ಪ್ರತಿಯೊಂದು ವಿಫಲತೆಯು ನಮಗೆ ಒಂದು ಹೊಸ ಪಾಠವನ್ನು ಕಲಿಸುತ್ತದೆ. ಪ್ರತಿಯೊಂದು ಸವಾಲಿನಲ್ಲೂ ಹೊಸ ಅವಕಾಶಗಳು ಇರುತ್ತವೆ. ಅದರೊಂದಿಗೆ ನಮ್ಮ ಜೀವನದಲ್ಲಿ ಒಂದು ಗುರಿಯನ್ನು ಹೊಂದುವುದು ಅತ್ಯಗತ್ಯ. ಗುರಿಯಿಲ್ಲದ ಜೀವನ ಕಪ್ಪಲು ಸಾಗುವ ಹಡಗಿನಂತೆ, ಅದು ಎಲ್ಲಿ ಹೋಗುತ್ತದೆ ಎಂಬುದು ಯಾರಿಗೂ ತಿಳಿಯದು. ಆದ್ದರಿಂದ ನಮ್ಮ ಕನಸುಗಳನ್ನು ಸ್ಪಷ್ಟವಾಗಿ ನಿರ್ಧರಿಸಿ ಅದನ್ನು ಸಾಧಿಸಲು ಪ್ರತಿನಿತ್ಯವೂ ಪ್ರಯತ್ನ ಮಾಡಬೇಕು. ನಮ್ಮ ಗುರಿಯತ್ತ ಹೋಗುವ ಮಾರ್ಗದಲ್ಲಿ ಶ್ರಮವೇ ನಮ್ಮ ಒಳ್ಳೆಯ ಸ್ನೇಹಿತ. ನಾವು ಇಂದಿನ ತಲೆಮಾರಿನಲ್ಲಿ ತ್ವರಿತ ಯಶಸ್ಸನ್ನು ನಿರೀಕ್ಷಿಸುತ್ತೇವೆ, ಆದರೆ ಶ್ರಮವಿಲ್ಲದೆ ಸಾಧನೆ ಅಸಾಧ್ಯ. ಬಿದ್ದರೆ ಮತ್ತೆ ಏಳುವ ಬಲ ನಮಗೆ ಇರಬೇಕು. ನಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವುದು, ಹೊಸ ಕೌಶಲ್ಯಗಳನ್ನು ಕಲಿಯುವುದು ಹಾಗೂ ಶ್ರಮಪಟ್ಟು ಕೆಲಸ ಮಾಡುವ ಗುಣಗಳನ್ನು ಬೆಳೆಸಿಕೊಳ್ಳುವುದು ಮುಖ್ಯ. ಅಬ್ರಹಾಂ ಲಿಂಕನ್ ಅವರ ಜೀವನವನ್ನು ನೆನಪಿಸಿಕೊಂಡರೆ ಅವರು ಬಹುಶಃ ಇತಿಹಾಸದಲ್ಲಿ ಅತ್ಯಂತ ಕಠಿಣ ಜೀವನವನ್ನು ಅನುಭವಿಸಿ ಅದರಿಂದಲೇ ಮಹಾನ್ ವ್ಯಕ್ತಿಯಾಗಿದ್ದರು. ಅವರು ಅನೇಕ ಚುನಾವಣೆಯಲ್ಲಿ ಸೋತರು, ಅನೇಕ ಆರ್ಥಿಕ ಸಂಕಷ್ಟಗಳನ್ನು ಎದುರಿಸಿದರು. ಆದರೆ ಅವರು ಎಂದೂ ಹಿಂತಿರುಗಲಿಲ್ಲ. ಅವರ ದೃಢ ಸಂಕಲ್ಪ ಅವರಿಂದ ಅಮೆರಿಕದ ಅತಿ ಮಹತ್ವದ ಅಧ್ಯಕ್ಷರಾಗಿ ರಾಷ್ಟ್ರವನ್ನು ನೇತೃತ್ವ ವಹಿಸಲು ಪ್ರೇರೇಪಿಸಿತು. ಯಶಸ್ಸಿನ ಕನಸು ಮಾತ್ರ ನೋಡಿದರೆ ಸಾಕಾಗುವುದಿಲ್ಲ, ಅದನ್ನು ಸಾಧಿಸಲು ಶ್ರಮ ಪಡುವ ಮನೋಭಾವವೂ ಇರಬೇಕು. ಎಲ್ಲರಿಗೂ ಜೀವನ ಒಂದೇ ತರಹದ ಅವಕಾಶ ನೀಡುತ್ತದೆ, ಆದರೆ ಯಶಸ್ಸನ್ನು ನಿರ್ಧರಿಸುವುದು ನಮ್ಮ ಕ್ರಮಗಳು ಮತ್ತು ಪರಿಶ್ರಮ.
ನಮ್ಮ ಮುಂದಿನ ದಿನಗಳು ನಮ್ಮ ಕೈಯಲ್ಲಿವೆ. ಹಿಂತಿರುಗಿ ನೋಡದೆ ನಮ್ಮ ಗುರಿಯತ್ತ ಮುನ್ನುಗ್ಗೋಣ. ಶ್ರಮ, ದೃಢತೆ, ಆತ್ಮವಿಶ್ವಾಸ ಎಂಬ ಮೂರು ಗುಣಗಳನ್ನು ನಮ್ಮ ಜೀವನದ ಭಾಗವನ್ನಾಗಿಸೋಣ. ಸೋಲುಗಳನ್ನು ಪಾಠವನ್ನಾಗಿ ಪರಿಗಣಿಸಿ ಅಪ್ರತಿಮ ಸಾಧನೆಗಳತ್ತ ಹೆಜ್ಜೆ ಹಾಕೋಣ. ನೀವೆಲ್ಲರೂ ಮಹಾನ್ ಸಾಧಕರು. ನಿಮ್ಮ ಕನಸುಗಳನ್ನು ಅನುಸರಿಸಿ, ನಿರಂತರವಾಗಿ ಶ್ರಮಿಸಿ. ಯಶಸ್ಸಿನ ಹೊಸ ಗಾಢತೆಗಳನ್ನು ತಲುಪುವ ಆಸೆಯಿಂದ ನಿಮ್ಮೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.